ನಮ್ಮ ಜಿಲ್ಲೆ ಅಂದ್ರೆ ಇಂದಿರಾ ಗಾಂಧಿಗೆ ಬಂಗಾರದಲ್ಲಿ ತೂಗಿದ ನಾಡು ನಮ್ದು. ನಮ್ಮ ಜನ ಹೇಗಂದ್ರೆ ಅತ್ಯಂತ ಮುಗ್ಧರು. ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ಬಿಟ್ರಂದ್ರೆ ನಿಮ್ಮನ್ನ ಯಾವತ್ತೂ ಕೈ ಬಿಡುವುದಿಲ್ಲ. ಯಾಕಂದ್ರೆ ಒಬ್ರು ಇಬ್ರೆಲ್ಲ, ಈ ಭಾಗದಲ್ಲಿ ಬಂದು ಹೋದಂತ ರಾಜಕಾರಣಿಗಳೆಲ್ಲ ಏನೇನೋ ಆಗಿದ್ದಾರೆ. ನೀವು ರಾಜ್ಯಾಧ್ಯಕ್ಷರಾಗಿದ್ದೀರಿ. ಪತ್ರಕರ್ತರ ಬಂಧುಗಳಿಗೆ ಒಂದು ಶಕ್ತಿಯಾಗಿ ನಿಲ್ಲಿ. ಆ ಶಕ್ತಿಗೆ ಬಲವನ್ನು ತುಂಬುವಂತ ಕೆಲಸವನ್ನ ಬಿಜಾಪುರದ ಎಲ್ಲ ಸ್ನೇಹಿತ ವರ್ಗ ಮಾಡುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭ. ಪತ್ರಕರ್ತರ ಕೆಲಸ ಇನ್ನಷ್ಟು ಗಟ್ಟಿಯಾಗಬೇಕು. ಸಮಾಜದಲ್ಲಿರುವಂತಹ ಅಂಕು ಡೊಂಕುಗಳನ್ನ ತಿದ್ದುವ ಪತ್ರಕರ್ತರಿಗೆ ನಾನೊಂದು ಶಕ್ತಿ ಆಗಬೇಕು, ಅವರಿಗೆ ಬಲವನ್ನ ತುಂಬಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಲ್ಲಿಕಾರ್ಜುನ್ ಸರ್ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಂಧುಗಳೇ, ಸಂಘಟನೆಗಳಂದ್ರೆ ಅಷ್ಟು ಸರಳವಾಗಿರುವುದಿಲ್ಲ. ಸಂಘಟನೆ ಮಾಡೋದು ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ನೂರಾರು ಆರೋಪಗಳು ಬರ್ತವೆ. ಅನಾಮಧೇಯ ಶಕ್ತಿಗಳು ನಮ್ಮ ವಿರುದ್ಧ ಕೆಲಸ ಮಾಡುತ್ತೆ. ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುವುದರ ಜೊತೆಗೆ ನೀವು ಇನ್ನಷ್ಟು ಗಟ್ಟಿಯಾಗಿ ನಮ್ಮ ಧ್ವನಿಯಾಗಿ ಕೆಲಸ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಸನ್ಮಾನವನ್ನು ನೆರವೇರಿಸ್ತಾ ಇದೆ ತಾಲೂಕಾ ಘಟಕ. ಆ ಎಲ್ಲ ಘಟಕದ ಪದಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ರಾಜ್ಯಾಧ್ಯಕ್ಷರಿಗೆ ಮತ್ತು ಉತ್ತರ ಕರ್ನಾಟಕ ಅಧ್ಯಕ್ಷರಿಗೆ ಇರ್ಫಾನ್ ಅವರಿಗೆ, ವಿನಾಯಕ್ ಸೊಂಡೂರ್ ಅವರಿಗೆ ಹೃದಯಪೂರ್ವಕವಾಗಿ ಗೌರವ ಸನ್ಮಾನವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ದಯಮಾಡಿ.